ಬಿಜೆಪಿಯವರು ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗೋದಕ್ಕೆ ಒಪ್ಕೋತಾರ? ಈಗ ನಮಗೆ ತೆರಿಗೆ ಪಾಲಿನಲ್ಲಿ 2017-18ರಿಂದ ಇವತ್ತಿನವರೆಗೆ 1,87,000 ಕೋಟಿ ನಷ್ಟ ಆಗಿದೆ. ಈ ನಷ್ಟ ಆಗಿರೋದನ್ನು ಸರಿ ಅಂತಾರೆ ಅವರು. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ನಾಲಿಗೆ, ಈಗ ಪ್ರಧಾನಮಂತ್ರಿ ಆದಾಗ ಇನ್ನೊಂದು ನಾಲಿಗೆ, ಎರಡೆರಡು ನಾಲಿಗೆಗಳ. ಆಮೇಲೆ ಇನ್ನೊಂದು ಏನು ಹೇಳಿದ್ದಾರೆ, ತೆರಿಗೆನೇ ವಸೂಲು ಮಾಡಬೇಡಿ ರಾಜ್ಯದು ಅಂತ ಹೇಳಿದ್ದಾರೆ, ನಮಗೆ ಬಿಟ್ಬಿಡಿ ಅಂತ.
ತೆರಿಗೆ ಕಟ್ಟೋದಿಲ್ಲ ಅಂತ ಒಂದ್ಸಲ ಹೇಳಿದ್ರು ಸರ್.
ಮತ್ತೆ ಅದು ಬರಿಬೇಕಾ ಬೇಡ ನೀವು? ಅದು ಹೇಳೋದನ್ನೇ ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳೋದು ಏನು? ಅವತ್ತು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿ ಹೇಳಿದ್ದು ಒಂದು ನಾಲಿಗೆ, ಇವತ್ತು ಪ್ರಧಾನಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೊಂದು ನಾಲಿಗೆ. ಮತ್ತು ಇವ್ರ ಮಾತಿಗೆ ಏನು ಕಿಮ್ಮತ್ತಿದೆ? ನಾವು ನಮ್ಮ ಶೇರು ಕೊಡ್ರಿ, ಅನ್ಯಾಯ ಆಗಿದೆ, ನಮ್ಗೆ ಸರಿಪಡಿಸಿ ಅಂತ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ಕೆ ಕೊಟ್ಟವ್ರೆ ಇವರು ಅಂತಂದ್ರೆ, ಅಂದ್ರೆ ಅವರು ದೇಶ ವಿಭಜನೆ ಮಾಡಕ್ಕೆ ಕೊಟ್ಟಿದ್ರು ಅವತ್ತು. ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ದೇಶ ವಿಭಜನೆ ಮಾಡಕ್ಕೆ ಹೋಗಿದ್ದ? See, we are here to protect the interest of the state. We are here to protect the interest of the Kannadigas.